ಸಹೃದಯ ಕೇಳುಗರಿಗೆ ನಮಸ್ಕಾರ. ರಾಮಾಚಾರಿ ಚಿತ್ರ ಬಿಡುಗಡೆ ಆಗಿದ್ದು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ. ನನಗಾಗ ಒಂಬತ್ತು ವರ್ಷ. ಚಿತ್ರ ಬಿಡುಗಡೆ ಆದ ವರ್ಷ ತೀರ್ಥಹಳ್ಳಿಯ ಎಳ್ಳಮಾವಾಸ್ಯೆ ಜಾತ್ರೆಗೆ ನಾನು ಹೋಗಿದ್ದ ನೆನಪಿದೆ ನನಗೆ. ಜಾತ್ರೆಯ ಸಂಭ್ರಮದ ಜೊತೆಗೆ ನನ್ನ ನೆನಪಿನಲ್ಲಿ ಇನ್ನೂ ಒಂದು ಉಳಿದಿರುವ ಸಂಗತಿ ಅಂದರೆ, ಜಾತ್ರೆಯಲ್ಲಿ ಬಟ್ಟೆ ಮಾರುವವರು ಹಾಗೂ ಬಳೆ ಮಾರುವವರು ಹೇಗೆ ಕೂಗ್ತಾ ಇದ್ರು ಅಂತ. ಅವರು ಕೂಗುತ್ತಿದ್ದ ರೀತಿ ಹೀಗಿದೆ: ರಾಮಾಚಾರಿ ಸೀರೆ ತಗೊಳ್ಳಿ, ರಾಮಾಚಾರಿ ಸೀರೆ, ರಾಮಾಚಾರಿ ಬಳೆ ತಗೊಳ್ಳಿ, ಬನ್ನಿ ರಾಮಾಚಾರಿ ಬಳೆ ತಗೊಳ್ಳಿ ಅಂತ. ಇದೇನು ಚಿತ್ರದಲ್ಲಿ ರಾಮಾಚಾರಿ ಸೀರೆ ಉಟ್ಟಿದ್ನೆ, ಬಳೆ ತೊಟ್ಟಿದ್ನೆ ಅಂತ ಗಾಬರಿ ಆಗಬೇಡಿ. ರವಿಚಂದ್ರನ್ ಹಾಗೇನೂ ಉಡುಗೆ ತೊಡುಗೆ ತೊಟ್ಟಿರಲಿಲ್ಲ. ಮಾಲಾಶ್ರೀ ಅವರ ಸೀರೆ ಡಿಸೈನ್, ಬಳೆ ಡಿಸೈನ್ ಅದೆಷ್ಟು ವಿಶೇಷವಾಗಿತ್ತೋ ನನಗೆ ಗೊತ್ತಿಲ್ಲ ಚಿತ್ರದಲ್ಲಿ. ಆದರೆ ಜಾತ್ರೆಯಲ್ಲಿ ವ್ಯಾಪಾರ ಮಾತ್ರ ಜೋರಾಗಿ ನಡೆದಿತ್ತು. ಹೀಗೆ ರಾಮಾಚಾರಿ ಚಿತ್ರದ ಅದ್ಭುತ ಯಶಸ್ಸು ಕರ್ನಾಟಕದ ಹಳ್ಳಿ ಹಳ್ಳಿಗಳಲ್ಲೂ ಹಲವಾರು ರೀತಿ ತಲುಪಿತ್ತು ಅಂತ ಹೇಳ್ಬೋದೇನೋ. ರಾಮಾಚಾರಿ ಚಿತ್ರದ ಯಶಸ್ಸಿಗೆ ಹಂಸಲೇಖ ಅವರ ಸಂಗೀತ ಹಾಗೂ ಸಾಹಿತ್ಯ ಕೂಡ ಕಾರಣ. ರಾಮಾಚಾರಿ ಅಂತ ಹೇಳಿದ ತಕ್ಷಣ ನಮಗೆ ಜ್ಞಾಪಕಕ್ಕೆ ಬರೋ ಹಲವಾರು ಹಿಟ್ ಹಾಡುಗಳಿವೆ. ಆಕಾಶದಾಗೆ ಯಾರೋ ಮಾಯಗಾರನು, ನಮ್ಮೂರ ಯುವರಾಣಿ ಕಲ್ಯಾಣವಂತೆ, ಯಾರಿವಳು ಯಾರಿವಳು ಸೂಜಿ ಮಲ್ಲಿ ಕಣ್ಣವಳು, ಬುರುಡೆ ಬುರುಡೆ ಮುಂತಾದ ಗೀತೆಗಳು. ಇವತ್ತಿನ ಹಾಡು ಹರಟೆಯಲ್ಲಿ ಬುರುಡೆ ಬುರುಡೆ ಹಾಡಿನ ಸಾಹಿತ್ಯದ ಬಗ್ಗೆ ಸ್ವಲ್ಪ ಮಾತಾಡೋಣ. ಬುರುಡೆ ಬುರುಡೆ ಎಲ್ಲಾರ ಬುರುಡೆಯಲ್ಲೂ ಒಂದೇ ಮೆದುಳಂತೆ, ಬುದ್ಧಿ ಒಂದಿಲ್ಲ, ಇದ್ದರೂ ಪರರಿಗೆ ಹೊಂದಲ್ಲ. ಆ ಬುರುಡೆ ಬುರುಡೆ ಬಿಡ್ತೈತೆ, ಈ ಬುರುಡೆ ತರ್ಲೆ ಮಾಡ್ತೈತೆ, ಅದರಲ್ಲಿ ಮೆದುಳಿಲ್ಲ, ಆದರೆ ಇದರಲ್ಲಿ ತಿರುಳಿಲ್ಲ. ದಾಳಕ್ಕೆ ಹೆಂಡತಿ ಇಟ್ಟ ಬುರುಡೆಯು ಯಾವುದಣ್ಣ, ಬೆಂಕಿಗೆ ಹೆಂಡತಿ ಇಟ್ಟ ಬುರುಡೆಯು ಯಾವುದಣ್ಣ. ಒಂದು ಬುರುಡೆ ಧರ್ಮದ್ದು, ಇನ್ನೊಂದು ಬುರುಡೆ ದೇವ್ರದ್ದು. ಬೇಗ ಉತ್ತರ ಹೇಳ್ರಣ್ಣ, ಇಲ್ದಿದ್ರೆ ಬುರುಡೆ ಚೂರಣ್ಣ. ಸೋತ ಧರ್ಮರಾಯನು ಶಂಕೆಗೊಂಡ ರಾಮನು, ಅವರು ಹಾಗೆ ಮಾಡಲು ರಾಜ್ಯ ಕಾರಣ ಲೋಕ ಕಾರಣ. ತಂಗಿಯ ಕಷ್ಟಕ್ಕೆ ಕೋಟಿ ಸೀರೆಯ ಕೊಟ್ಟ ಬುರುಡೆ, ತಂಗಿಯ ಇಷ್ಟಕ್ಕೆ ಧೀರ ಗಂಡನ್ನ ತಂದ ಬುರುಡೆ. ಯಾವುದಪ್ಪ ಹೇಳಪ್ಪ ರಾಮನಹಳ್ಳಿ ರಾಮಪ್ಪ, ಹೇಳದಿದ್ರೆ ಇವತ್ತು ರಾಗಿ ಮುದ್ದೆ ಇಲ್ಲಪ್ಪ. ಅಂಥ ಅಣ್ಣನು ಭೂಮಿಲೆಲ್ಲೂ ಕಾಣೆನು, ಇದ್ದರವನೇ ಒಬ್ಬನು ನಮ್ಮ ಅಪ್ಪನು ಕಳ್ಳಕೃಷ್ಣನು.
ಬುರುಡೆ ಅನ್ನೋ ಪದ ಯಾವ ಚಿತ್ರ ಸಾಹಿತ್ಯದಲ್ಲೂ ಈ ಮುಂಚೆ ಬಳಕೆಯಾಗಿರಲಿಲ್ಲ ಅಂತ ನನ್ನ ಅನಿಸಿಕೆ. ಸ್ವಲ್ಪ ಒರಟಾದ ಸಾಹಿತ್ಯದ ಲಾಲಿತ್ಯ ಹೊಂದಿರುವ ಪದ ಇದು. ಆದರೆ ನಮ್ಮ ನಾದಬ್ರಹ್ಮ ಹಾಗೂ ಪದಬ್ರಹ್ಮ ಈ ಪದವನ್ನು ಬಳಸಿದ್ದು ಮಾತ್ರವಲ್ಲದೆ ಬುರುಡೆಗೆ ಸಂಬಂಧಿಸಿದ ಒಗಟುಗಳನ್ನು ನಮ್ಮ ಮುಂದೆ ಈ ಹಾಡಿನಲ್ಲಿ ಇಡ್ತಾರೆ ಹಾಗೂ ಸ್ವಲ್ಪ ಮಟ್ಟಿಗೆ ಇದರಲ್ಲಿ ತಾತ್ವಿಕತೆಯನ್ನು ಕೂಡ ತರ್ತಾರೆ ಅಂತ ಹೇಳಬಹುದು. ಈ ಹಾಡನ್ನು, ಹಾಡಿನ ಸಾಹಿತ್ಯವನ್ನು ಆನಂದಿಸಲು ಚಿತ್ರದ ಸಂದರ್ಭ ಗೊತ್ತಿರಲೇಬೇಕು ಅಂತೇನಿಲ್ಲ, ಆದರೂ ಒಂದೆರಡು ಮಾತು ಹೇಳ್ತೀನಿ. ರಾಮಾಚಾರಿ ಸ್ವಭಾವತಃ ಮುಗ್ಧ. ಅಂಥವನಿಂದ ತಮ್ಮ ತಂಗಿಗೆ ಯಾವುದೇ ಅಪಾಯ ಇಲ್ಲ ಅಂತ ಅಂದ್ಕೊಂಡು ಮಾಲಾಶ್ರೀಯವರ ಮೂವರು ಅಣ್ಣಂದಿರು ರಾಮಾಚಾರಿಯನ್ನು ತಮ್ಮ ತಂಗಿಯ ಬಾಡಿಗಾರ್ಡ್ ಆಗಿ ಕೆಲಸಕ್ಕೆ ಇಟ್ಕೋತಾರೆ. ಅವನಿಗೆ ಅವಳ ರಕ್ಷಣೆ ಮಾಡೋದಷ್ಟೇ ಕೆಲಸ ಅಲ್ಲ, ಮನೆ ಚಿಕ್ಕ ಪುಟ್ಟ ಬೇರೆ ಕೆಲಸಗಳು ಸಿಗ್ತಾ ಇರ್ತವೆ. ಬುರುಡೆ ಬುರುಡೆ ಹಾಡು ಶುರು ಆಗೋದು ಈ ರಾಮಾಚಾರಿ ಆ ಮೂವರು ಅಣ್ಣಂದಿರ ತಲೆಗಳಿಗೆ ಎಣ್ಣೆ ತಿಕ್ಕಿ ಮಸಾಜ್ ಮಾಡುವಾಗ. ಎಲ್ಲ ಮಾನವರ ಬುರುಡೆಯಲ್ಲೂ ಇರೋದು ಒಂದೇ ಮೆದುಳು. ಹಲವು ಮೆದುಳುಗಳಲ್ಲಿ ಬುದ್ಧಿ ಇರೋದೇ ಇಲ್ಲ, ಅಂದರೆ ಹಲವು ಜನರಿಗೆ ಬುದ್ಧಿ ಇರೋದೇ ಇಲ್ಲ ಅಂತ. ಇದನ್ನು ಕೇಳಿದಾಗ ನಾವು ಇನ್ನೊಬ್ಬರಿಗೆ ಬೈಬೇಕಾದ್ರೆ ಹೇಳ್ತೀವಲ್ಲ, ಎಷ್ಟು ಬೆಳೆದ್ರೂ ಬುದ್ಧಿ ಬಂದಿಲ್ಲ, ತಲೆಯಲ್ಲಿರೋದು ಬುದ್ಧಿ ಅಲ್ಲ ಕತ್ತೆ ಲದ್ದಿ ಅನ್ನೋ ಮಾತುಗಳು ಜ್ಞಾಪಕಕ್ಕೆ ಬರುತ್ತೆ. ಇದು ಬುದ್ಧಿ ಇಲ್ಲದವರ ಪಾಡಾದರೆ ಬುದ್ಧಿ ಇರೋರದು ಇನ್ನೊಂದು ಕಷ್ಟ. ಬುರುಡೆಯಲ್ಲಿ ಇರೋ ಬುದ್ಧಿ ಪರರಿಗೆ ಹೊಂದಲ್ಲ. ಅಂದರೆ ಸಮಾನ ಅಭಿರುಚಿಗಳು, ಸಮಾನ ಆಸಕ್ತಿಗಳು ಇಲ್ಲವಾಗೋದು ಒಂದು ತೊಂದರೆ ಆದರೆ, ಅದಕ್ಕಿಂತ ದೊಡ್ಡ ತೊಂದರೆ ಪ್ರಪಂಚದಲ್ಲಿ ಅಂದರೆ ಬುದ್ಧಿ ಇದ್ದವರು ಒಬ್ಬರಿಗೊಬ್ಬರು ಹೊಂದಾಣಿಕೆ ಆಗದೇ ಇರೋದು. ಪ್ರಪಂಚದಲ್ಲಾಗಲಿ, ಊರು ಹಳ್ಳಿಗಳಲ್ಲಿ ಆಗಲಿ, ಅಥವಾ ಮನೆ ಒಳಗೆ ನಡೆದಿರುವ ಅಥವಾ ನಡೆಯುತ್ತಿರುವ ಅಸಂಖ್ಯಾತ ಯುದ್ಧಗಳಿಗೆ, ವೈಮನಸ್ಸುಗಳಿಗೆ ಈ ಬುದ್ಧಿ ಒಬ್ಬರಿಗೊಬ್ಬರು ಹೊಂದದೇ ಇರೋದೇ ಕಾರಣ ಅಂತ ಅನ್ಸುತ್ತೆ. ನೋಡಿ, ಹಂಸಲೇಖ ಬರೆದಿರುವ ಆ ಪುಟ್ಟ ಸಾಲಿನಲ್ಲಿ ಪ್ರಪಂಚದ ಎಲ್ಲ ಕಲಹಗಳ ಮೂಲ ಕಾರಣ ಅಡಗಿದೆ ಅಂತ ಅನ್ಸಲ್ವಾ ನಿಮಗೆ? ನನಗೆ ಗೊತ್ತಿರೋ ಪ್ರಕಾರ ಕನ್ನಡದಲ್ಲಿ ಮಾತ್ರ ಅನ್ಸುತ್ತೆ ಈ ಬುರುಡೆ ಬಿಡೋದು ಅನ್ನೋ ಸ್ಲ್ಯಾಂಗ್ ಇರೋದು. ಇಂಗ್ಲೀಷ್ನಲ್ಲಿ ಆಗಲಿ, ಹಿಂದಿಯಲ್ಲಿ ಆಗಲಿ ಅಥವಾ ಭಾರತದ ಅನ್ಯ ಭಾಷೆಗಳಲ್ಲಿ ಬುರುಡೆ ಬಿಡೋದು ಅನ್ನೋದಕ್ಕೆ ತತ್ಸಮಾನವಾದ ಸ್ಲ್ಯಾಂಗ್ ಇಲ್ಲ ಅನ್ಕೋತೀನಿ. ತಲೆ ಬುರುಡೆ ಒಳಗೆ ಮೆದುಳಿಲ್ಲದ ಹಾಗೆ ಮಾತಾಡೋದಕ್ಕೆ ಬುರುಡೆ ಬಿಡೋದು, ಅರ್ಥವಿಲ್ಲದ ಮಾತಾಡೋದು, ಯಾವುದೇ ಸಾಕ್ಷಿ ಪುರಾವೆಗಳಿಲ್ಲದ ಆಧಾರರಹಿತ ಮಾತುಗಳು ಅಂತ ಹೇಳ್ಬಹುದು. ಇಲ್ಲಿಂದ ಪ್ರಶ್ನೆಗಳು ಅಥವಾ ಒಗಟುಗಳು ಶುರುವಾಗುತ್ತೆ. ದಾಳಕ್ಕೆ ಹೆಂಡತಿ ಇಟ್ಟ ಬುರುಡೆಯು ಯಾವುದಣ್ಣ, ಬೆಂಕಿಗೆ ಹೆಂಡತಿ ಇಟ್ಟ ಬುರುಡೆಯು ಯಾವುದಣ್ಣ? ದಾಳಕ್ಕೆ ಹೆಂಡತಿಯನ್ನು ಇಟ್ಟವನು ಯಾರು? ಹೆಂಡತಿಯನ್ನು ಬೆಂಕಿಗೆ ಅಂದರೆ ಅಗ್ನಿ ಪರೀಕ್ಷೆಗೆ ಇಟ್ಟವನು ಯಾರು ಎಂಬ ಸಾಲುಗಳಲ್ಲಿ mahabharata ಹಾಗೂ ramayanaಗಳ ಸಂಕ್ಷಿಪ್ತ ರೂಪ ಅಡಗಿದೆ ಅನ್ಬಹುದು.
ಬೇಗ ಉತ್ತರ ಹೇಳ್ರಣ್ಣ, ಇಲ್ದಿದ್ರೆ ಬುರುಡೆ ಚೂರಣ್ಣ. ಈ ಸಾಲು ಕೇಳಿದ್ರೆ ರಾಜ ವಿಕ್ರಮಾದಿತ್ಯನಿಗೆ ಪ್ರಶ್ನೆ ಕೇಳಿ ಉತ್ತರ ಹೇಳದಿದ್ರೆ ಅವನ ತಲೆ ಸಹಸ್ರ ಹೋಳಾಗತ್ತೆ ಅಂತ ಹೇಳುವ ಬೇತಾಳನ ಜ್ಞಾಪಕ ಬರುತ್ತೆ. ಈ ಸಾಲುಗಳಲ್ಲಿ ಉತ್ತರ ಹೇಳೋದು ಮಾಲಾಶ್ರೀ ಪಾತ್ರ. ಅಂದರೆ ಮೇಲೆ ಹೇಳಿದ ಎರಡು ಒಗಟಿಗಳಿಗೆ ಮಾಲಾಶ್ರೀ ಅವರ ಪಾತ್ರ ಉತ್ತರ ಹೇಳುತ್ತೆ. ಉತ್ತರದ ಜೊತೆಗೆ ಅವರು ಹಾಗೆ ಮಾಡಲು ಕಾರಣ ಏನು ಅನ್ನೋ ಒಂದು ಚಿಕ್ಕ ಜಸ್ಟಿಫಿಕೇಶನ್ ಕೂಡ ಈ ಸಾಲುಗಳಲ್ಲಿ ಇದೆ. ರಾಮಾಯಣ ಮಹಾಭಾರತದ ಪಾತ್ರಗಳಿಗೆ ಸಂಬಂಧಪಟ್ಟಂತೆ, ಅದರ ಕಥೆಗೆ ಸಂಬಂಧಪಟ್ಟಂತೆ ಬಹಳ ಸರಳವೆನಿಸುವ ಈ ಸಾಲುಗಳು ಆ ಎರಡು ಮಹಾಕಾವ್ಯಗಳ ಸಾರವನ್ನು ಹೇಗೆ ಹಿಂಡಿ ನಮ್ಮ ಮುಂದೆ ಇಡ್ತಾರೆ ನೋಡಿ ಹಂಸಲೇಖ ಅವರು. ತಂಗಿಯ ಕಷ್ಟಕ್ಕೆ ಕೋಟಿ ಸೀರೆಯ ಕೊಟ್ಟ ಬುರುಡೆ, ತಂಗಿಯ ಇಷ್ಟಕ್ಕೆ ಧೀರ ಗಂಡನ್ನ ತಂದ ಬುರುಡೆ. ನೋಡಿ, ದ್ರೌಪದಿಯ ಮಾನ ಉಳಿಸೋಕೆ ಕೋಟಿ ಸೀರೆಗಳನ್ನು ಕೊಟ್ಟು ದುಶ್ಯಾಸನ ಸೋತು ಬೀಳುವ ಹಾಗೆ ಮಾಡುವ ಮಾಧವ ಅರ್ಜುನನಿಗೆ ಸುಭದ್ರೆಯನ್ನು ಅಪಹರಿಸಿ ಗಾಂಧರ್ವ ವಿವಾಹವಾಗುವಂತೆ ಸಂಚು ಕೂಡ ಮಾಡುತ್ತಾನೆ. ಮತ್ತೆ ಎರಡೇ ಸರಳವಾದ ಸಾಲುಗಳು, ಆದರೆ ಅದರಲ್ಲಿ ಅಡಗಿರುವ ಕಥೆ ಹಾಗೂ ಅರ್ಥ ಅಪಾರ. ನೋಡಿ, ಹೀಗಿದೆ ಈ ಬುರುಡೆ ಬುರುಡೆ ಸಾಹಿತ್ಯದ ಸ್ವಾರಸ್ಯ. ಮತ್ತು ನಿಮಗೇನು ಅನಿಸುತ್ತೆ ಈ ಹಾಡಿನ ಸಾಹಿತ್ಯದ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ಎಪಿಸೋಡ್ನಲ್ಲಿ ಇನ್ಯಾವುದಾದರೂ ಒಂದು ವಿಶೇಷವಾದ ಗೀತ ಸಾಹಿತ್ಯದ ಬಗ್ಗೆ ಮಾತಾಡೋಣ. ಇದು ಕಾಡು ಹರಟೆಯಲ್ಲ, ಇದು ಹಾಡು ಹರಟೆ.